ದೇವಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನಮಸ್ತೆ ಗುರುಭ್ಯೋ ನಮಃ. ಸೊ ಬಳದರೆ ಗ್ರಾಮ, ಸೊ ದಂಡಗನಹಳ್ಳಿ ಹೋಬಳಿ, ಚನ್ನರಾಯಪಟ್ಟಣ ತಾಲೂಕು, ಹಾಸನ ಜಿಲ್ಲೆ. ಸೊ ಬಳದಾರೆ ಗ್ರಾಮದಲ್ಲಿ ನಾವು ವಾಸವಾಗಿದ್ದೀವಿ. ಸೊ ಇದು ನನಗೆ 6 ಇಯರ್ಸಿಂದ ನನ್ನ ಕನಸಲ್ಲಿ ಕಾಣ್ತಾ ಇದ್ದಿದ್ದು. ಸೊ ಕಾಣ್ತಾ ಇದ್ದಾಗ ತೆಗಿಬೇಕು ಅಂತ ನನಗೂ ಒಂದು ಪ್ರೇರೇಪಣೆ ಆದಾಗ ನಾನು ಹುಡುಕ್ತಾ ಇದ್ದೆ, ಹೇಗೆ ಮಾಡೋದು ಏನು ಮಾಡೋದು ಅಂತ. ಸೊ ಒಂದು ಫೇಸ್ಬುಕ್ಕಲ್ಲಿ ನಾನು ಡ್ರ್ಯಾಗ್ ಮಾಡ್ಕೊತ ಹೋಗ್ತಾ ಇರುವಾಗ ಕವಣಾಪುರ ಒಂದು ಗ್ರಾಮದಲ್ಲಿ ಬಸವ ನನಗೆ ಸಿಕ್ಕಿದ್ದು. ಸೊ ಆ ರಾಮನಗರ ಜಿಲ್ಲೆ ಅದು ಕವಣಾಪುರ, ಅದು ಒಂದು ಹಳ್ಳಿ. ಸೊ ಆ ಬಸವನ ಪ್ರೇರೇಪಣೆಯಿಂದ ನಾನು ಕೇಳೋಕೆ ಹೋದಾಗ ಬಂದು ತೆಗೆದುಕೊಡ್ತೀನಿ ಅಂತ ಹೇಳಿದ್ದು. ಸೊ ಅದಾದ ನಂತರ ಡಿಸೆಂಬರ್ 28ಗೆ ನಾನು ಅಲ್ಲಿ ಹೋಗಿದ್ದು ಪ್ರೇರೇಪಣೆ ಆಯಿತು. ಸೊ ಜೂನ್ 2019 ಜೂನ್ 30ಕ್ಕೆ ಬಂದು ನನಗೆ ಅದು ಜಾಗ ಗುರುತು ಮಾಡಿಕೊಟ್ರು. ಅದಾದ ನಂತರ 4 ಇಯರ್ಸ್ ನನಗೆ ಟೈಮ್ ತೊಗೊಂಡಿದ್ದು ಇದು ತೆಗಿಲಿಕ್ಕೆ. ಯಾರೂ ತೆಗಿಲಿಕ್ಕೆ ಧೈರ್ಯ ಮಾಡ್ತಿರಲಿಲ್ಲ. ಲಾಸ್ಟಿಗೆ ಒಬ್ಬರು ಕುಕ್ಕೆ ಸುಬ್ರಹ್ಮಣ್ಯದ ಒಬ್ಬರು ನಾಗಾರ್ಜುನ ಅಂತ ಇದ್ದರು ಭಟ್ರು, ಅವ್ರನ್ನ ಕರ್ಕೊಂಡು ಬಂದು 2024 ಜೂನ್ 28ಗೆ ರಥಸಪ್ತಮಿ ದಿವಸ ನಾನು ತೆಗಿಲಿಕ್ಕೆ ಪ್ರಾರಂಭ ಮಾಡಿದೆ. ಸೊ ಪ್ರಾರಂಭ ಮಾಡಿದಾಗ ಅಲ್ಲಿ ಲೋಪದೋಷಗಳು ಕಂಡು ಸಿಕ್ಕಿರೋ ಅಂಥ ದೇವಿ ಮತ್ತೆ ವಾಪಸ್ಸು ಕಣ್ಣಿಗೆ ಕಾಣ್ದಂಗೆ ಆಗೋದ್ಲು. ಸೊ ಆದ ಕಾರಣ ಮತ್ತೆ ಪುನಃ ಕೆಲವೊಂದು ಊರಿನ ಜನಗಳು ಎಲ್ಲಿ ಇದು ಬೋಗಸ್ಸು ಅಂತ ಅನ್ಕೊತಾರೆ ಒಂದು ಬಂಡ ಧೈರ್ಯದಿಂದ ಮತ್ತೆ ಕೇರಳದಿಂದ ಮಾಂತ್ರಿಕರುಗಳನ್ನ ಕರ್ಕೊಬಂದು ನಾನು ಸುಮಾರು ಬೆಳಗ್ಗೆ 10:30 ಟೈಮಲ್ಲಿ ಈ ತಾಯಿ ನಮಗೆ ಕೈಗೆ ಸಿಕ್ಕಿದ್ದು. ಸೊ ಅದಾದ ನಂತರ ಪ್ರೇರೇಪಣೆ ಆಗಿ ನನಗೆ ಈ ಜಾಗ ಇಷ್ಟ ಇಲ್ಲ, ನೀನು ಎಲ್ಲಿರ್ತೀಯೋ ನಾನು ಅಲ್ಲೇ ಇರ್ತೀನಿ ಅಂತ ಹೇಳಿದ್ದಕ್ಕೆ ಸೊ ಈ ಜಾಗನ ಚೂಸ್ ಮಾಡಿ ಸೊ ಇಲ್ಲಿ ಬಂದು ಫೆಬ್ರವರಿ 5ಕ್ಕೆ ಶಿಲಾಶಾಸನ ಪ್ರಾರಂಭವಾಯಿತು. ಅದಾದ ನಂತರ ದೇವಸ್ಥಾನ ಕಟ್ಟಲಿಕ್ಕೆ ಪ್ರಾರಂಭ ಮಾಡಿದ್ವಿ. ಇವತ್ತು ಬ್ರಹ್ಮಕಲಶ ಮತ್ತು ಪ್ರತಿಷ್ಠಾಪನೆ ಎರಡನ್ನ ಸುಖವಾಗಿ ನಮಗೆ ಅನುಕೂಲ ಮಾಡಿಕೊಟ್ಟು ತಾಯಿ ದೇವಸ್ಥಾನ ಓಪನ್ ಆಗಿ ಮಾಡಲಿಕ್ಕೆ ಅವಕಾಶ ಆಯಿತು.